ನಮಸ್ಕಾರ ವೀಕ್ಷಕರೇ, ಈಕೆಯನ್ನ ಒಮ್ಮೆ ನೋಡಿ. ಇನ್ಸ್ಟಾಗ್ರಾಂನಲ್ಲಿ ತಾನೊಬ್ಬಳು ಫ್ಯಾಷನ್ ಡಿಸೈನರ್ ಅಂತ ಈಕೆ ಯಾವಾಗ್ಲೂ ಪೋಸ್ಟ್ ಕೊಡ್ತಾಳೆ. ಈಕೆಯ ಹೆಸರು ಪಾರ್ವತಿ ಪಾರ್ಥಿಬನ್ ಅಂತ. ಇಂತಹ ಪಾರ್ವತಿ ಮೊನ್ನೆ ವಯಾಲಿ ಕಾವಲ್ ಠಾಣೆಗೆ ದೂರು ನೀಡಿ ಸಂತೋಷ್ ರೆಡ್ಡಿ ಎಂಬಾತ ಕಿರುಕುಳ ನೀಡ್ತಾ ಇದ್ದಾನೆ ಅಂತ ಆರೋಪ ಮಾಡಿದ್ಲು. ಆದ್ರೆ ಈಗ ಈ ಪಾರ್ವತಿಯ ಕಳ್ಳಾಟ ಬಟಾ ಬಯಲಾಗಿದೆ. ಚೆನ್ನೈನ ಸಂತೋಷ್ ರೆಡ್ಡಿ ಅಸಲಿ ವಿಚಾರವನ್ನ ದಾಖಲೆಗಳ ಸಮೇತ ಈಗ ಬಿಚ್ಚಿಟ್ಟಿದ್ದಾರೆ. ಹೌದು, ಪಾರ್ವತಿ ಸಂತೋಷ್ ರೆಡ್ಡಿ ಅವರ ಬಳಿ ತಾನು ಪ್ರಮೋಷನ್ ಕೊಡಿಸೋದಾಗಿ ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡಿದ್ದಾರೆ. ಆದ್ರೆ ಅದ್ಯಾವುದು ಆಗದೇ ಇದ್ದಾಗ ಸಂತೋಷ್ ರೆಡ್ಡಿ ಹಣ ವಾಪಸ್ ಕೇಳಿದ್ದಾರೆ. ಹಣ ವಾಪಸ್ ಕೊಡದೇ ಇದ್ದಾಗ ಸಂತೋಷ್ ರೆಡ್ಡಿ ಚೆನ್ನೈನಲ್ಲಿ ದೂರು ನೀಡಿ ಎಫ್ಐಆರ್ ಕೂಡ ದಾಖಲಿಸಲಾಗಿದೆ. ಅಲ್ಲದೆ ಈ ಪ್ರಕರಣದಲ್ಲಿ ನಿರೀಕ್ಷಣಾ ಜಾಮೀನು ಪಡೆಯಲು ಈಕೆ ಮದ್ರಾಸ್ ಹೈಕೋರ್ಟ್ಗೆ ಹೋಗಿದ್ದಾಳೆ. ಆದರೆ ನಿರೀಕ್ಷಣಾ ಜಾಮೀನು ನೀಡೋದಕ್ಕೆ ಹೈಕೋರ್ಟ್ ನಿರಾಕರಿಸಿದೆ. ಹೀಗಾಗಿ ವಯಾಲಿ ಕಾವಲ್ನಲ್ಲಿ ತನಗೆ ಕಿರುಕುಳ ಅಂತ ದೂರು ದಾಖಲು ಮಾಡಿದ್ದಾಳೆ. ಈ ಬಗ್ಗೆ ದಾಖಲೆಗಳನ್ನ ಬಿಡುಗಡೆ ಮಾಡಿರುವ ಸಂತೋಷ್ ರೆಡ್ಡಿ ಹಣ ಕೊಡಬೇಕಾಗಿದ್ದು ಹಣ ಕೊಡದೆ ಈ ರೀತಿ ಆರೋಪ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ.
Actually, Parvati got introduced to me about 4 years back in a common function, and they introduced both her husband and Parvati both got introduced to me as a fashion designer. Subsequently, 5-6 months back, I approached her for an purchase of jewels and branded bags and shoes. She said, okay, you transfer the money in my account. She said she'll get me a good, good discount from a branded showroom. So I paid her 1.38 crores, 1 crore and 38 lakhs. That was all transferred from my account to her, whatever showrooms she said I transferred. All of them. In Chennai, we have lodged two complaints on Parvati and their associates. One complaint for 38 lakhs was filed in Nazarpet police station, where Parvati and her friend called Nitish, in the both the names FIR is being registered and they're searching for Parvati and Nitish. Second complaint in Chennai CCB, that is for 1 crore 5 lakhs. That case is also under investigation.
ಸದ್ಯ ವಯಾಲಿ ಕಾವಲ್ ಠಾಣೆ ಪೊಲೀಸರು ಸಂತೋಷ್ ರೆಡ್ಡಿಗೆ ದೂರು ನೀಡಿದ್ರೆ, ಇತ್ತ ಚೆನ್ನೈ ಪೊಲೀಸರು ಪಾರ್ವತಿಗಾಗಿ ಹುಡುಕಾಟವನ್ನ ನಡೆಸಿದ್ದಾರೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.